ನಮಸ್ಕಾರ ಪಿ ವಿ ನ್ಯೂಸ್ ಪೀಪಲ್ಸ್ ವಾಯ್ಸ್ ಚಾನಲ್ಗೆ ಸ್ವಾಗತ ಗುಂಡ್ಲುಪೇಟೆಯಲ್ಲಿ ಕೊಲೆಯಾದ ಶಿವು ಕುಟುಂಬಕ್ಕೆ ವಾಲ್ಮೀಕಿ ಸಮಾಜ ಸೇವಾ ಸಮಿತಿ ರಾಜ್ಯಾಧ್ಯಕ್ಷರಾದ ಕೆಲ್ಲಂಬಳ್ಳಿ ಸೋಮನಾಯ್ಕ ಭೇಟಿ ನೀಡಿ ವೈಯಕ್ತಿಕ ಧನ ಸಹಾಯ ಮಾಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದರು ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದ ಜನತಾ ಕಾಲೋನಿ ನಿವಾಸಿ ಶಿವು ಕ್ಷುಲ್ಲಕ ವಿಚಾರಕ್ಕೆ ಕೊಲೆಯಾಗಿರುತ್ತಾನೆ ಘಟನೆ ಪಟ್ಟಣ ಪೊಲೀಸ್ ಠಾಣೆಯ ಕೂಗಳತೆ ದೂರದಲ್ಲಿ ಜೂನ್ ಹದಿನಾರರ ಸೋಮವಾರ ರಾತ್ರಿ ಪಟ್ಟಣದ ಮದ್ದಾನೇಶ್ವರ ಶಾಲೆ ಮುಂಭಾಗ ರಾತ್ರಿ ಎಂಟು ಮೂವತ್ತಕ್ಕೆ ಕೊಲೆ ನಡೆದಿದೆ ಆರೋಪಿ ಪಟ್ಟಣ ನಿವಾಸಿ ಮಹಮ್ಮದ್ ನಿಜಾಮುದ್ದೀನ್ ಪೊಲೀಸರು ಬಂಧಿಸಿದ್ದಾರೆ ಉಳಿದವರನ್ನ ಬಂಧಿಸಿಲ್ಲ ಅವರನ್ನ ಕೂಡಲೇ ಬಂಧಿಸಬೇಕು ಗುಂಡ್ಲುಪೇಟೆ ಪಟ್ಟಣ ವ್ಯಾಪ್ತಿಯಲ್ಲಿ ಗಾಂಜಾ ಮಾರಾಟ ಅಧಿಕವಾಗಿ ನಡೆಯುತ್ತಿದ್ದು ಯುವಕರ ಕೈಗೆ ಸುಲಭವಾಗಿ ಗಾಂಜಾ ಸಿಗುತ್ತಿದೆ ಇದರಿಂದ ಹಲವು ಮಂದಿ ಗಾಂಜಾ ಸೇವನೆಗೆ ದಾಸರಾಗಿದ್ದು ಬೆಳಗ್ಗೆ ರಾತ್ರಿ ಎನ್ನದೇ ಗಾಂಜಾ ನಶೆಯಲ್ಲಿ ಇರುತ್ತಾರೆ ಸೋಮವಾರ ರಾತ್ರಿಯೂ ಸಹ ಮಹಮ್ಮದ ನಿಜಾಮುದ್ದೀನ್ ಗಾಂಜಾ ಸೇವನೆ ಮಾಡಿ ಶಿವು ಮೇಲೆ ಹಲ್ಲೆ ನಡೆಸಿ ಕೊಂದು ಹಾಕಿದ್ದಾನೆ ಎಂದು ಆರೋಪಿಸಿದರು ನಂತರ ಯುವಕರಿಗೆ ಕಾನೂನು ಅರಿವು ಮೂಡಿಸಿ ಯಾರೂ ಸಹ ಮದ್ಯಪಾನ ಗಾಂಜಾ ಸೇವನೆ ಮಾಡಬಾರದು ದುಡಿದು ಕುಟುಂಬಸ್ಥರನ್ನ ಚೆನ್ನಾಗಿ ನೋಡಿಕೊಂಡು ಸಮಾಜದಲ್ಲಿ ಉತ್ತಮ ಪ್ರಜೆಗಳಾಗಿ ಬದುಕಿ ಎಂದರು ಮೃತ ಶಿವ ಕುಟುಂಬಕ್ಕೆ ವೈಯಕ್ತಿಕ ಧನ ಸಹಾಯ ಮಾಡಿ ಸರ್ಕಾರ ಕೂಡಲೇ ಪರಿಹಾರ ನೀಡಬೇಕು ಹಾಗೂ ಕುಟುಂಬದ ಸದಸ್ಯರೊಬ್ಬರಿಗೆ ಸರ್ಕಾರಿ ನೌಕರಿ ನೀಡಬೇಕು ಎಂದು ಒತ್ತಾಯಿಸಿದರು ಈ ಸಂದರ್ಭದಲ್ಲಿ ನಗರ ಯಜಮಾನನಾದ ರಾಜು ನಾಯಕ ವರದನಾಯಕ ಗುಂಡ್ಲಪೇಟೆ ಪುರಸಭೆ ಸದಸ್ಯ ಕುಮ ಸದಸ್ಯ ಕುಮಾರ್ ಯುವ ಮುಖಂಡರು ಉದಯ್ ಕುಮಾರ್ ಎಲ್ ಮಂಜುನಾಥ್ ಡಾಕ್ಟರ್ ಮಣಿಕಂಠನಾಯಕ್ ಜೆಎಫ್ಸಿ ಗೆಳೆಯರ ಬಳಗ ಮಾಜಿ ಪುರಸಭೆ ಅಧ್ಯಕ್ಷ ಗಿರಿ ಅಭಿಮಾನಿಗಳು ಹಾಗೂ ಯುವಕರು ಹಾಜರಿದ್ದರು ಮಣಿಕಂಠನಾಯಕ್ ಚಾಮರಾಜನಗರ ಅದು ವಿಷಾದನೆಯ ಸಂಗತಿ ಇವತ್ತು ಅವನು ಇಬ್ಬರು ಸ್ನೇಹಿತರಿಗಿದ್ರು ಅಂತೇಳಿ ಇದಕ್ಕೆ ಬಣ್ಣ ಕಟ್ತಾರೆ ಅದು ನನಗೇನು ನಂಬುದಲ್ಲ ಅಂತ ವಿಚಾರ ಆಗಿದೆ ಬಟ್ ಇವತ್ತೇನಾಗಿದೆ ಅಂದರೆ ಗುಂಡ್ಲುಪೇಟೆ ಪೊಲೀಸ್ ಇಲಾಖೆ ಜವಾಬ್ದಾರಿಯಾಗಿ ನಡ್ಕೋತಾ ಇಲ್ಲ ಭಾಳ ವರ್ಷದಿಂದ ನೋಡ್ಕೊಂಡೇ ಬರ್ತಾ ಇದ್ದೀವಿ ನಾವೇ ಈ ಗಾಂಜಾ ಅಭಿಮ ಇವೆಲ್ಲ ದಂಧ ಇದೆಯಲ್ಲ ಇದು ದೊಡ್ಡ ಸ್ಮೊಗಲ ಸ್ಮೊಗಲಿಂಗ್ ಆಗ್ಬಿಟ್ಟು ಈ ಭಾಗದಲ್ಲಿ ಏನಾಗಿದೆ ಅಂದರೆ ಎಲ್ಲ ಯುವಕರುಗಳನ್ನ ಬಲಿ ಬಲಿ ತಕ್ಕ ಇದೆ ಅದರಿಂದ ಇವರು ಪೊಲೀಸ್ ಇಲಾಖೆಗಳು ಭಾಳ ನಿಷ್ಕ್ರಿಯ ಆಗಿದ್ದಾರೆ ಪೊಲೀಸ್ನವರು ಜವಾಬ್ದಾರಿತವಾಗಿ ಇಷ್ಟೊತ್ತಿಗೆ ಇಷ್ಟೊತ್ತವ್ರಿಗೆ ಯಾವ ಕೇಸ್ಗಳ್ನು ಸರಿಯಾಗಿ ಮಾಡಿಲ್ಲ ಮತ್ತು ಈ ಹುಡುಗ ಸತ್ತಿದಾನ ಅಲ್ಲ ಅವನಿಗೆ ಅವನಿಗೆ ಒಬ್ಬ ಸತ್ತಿದ್ದಾನೆ ಅವನಾಗಿದ್ದಾನೆ ಇವನಾಗಿದ್ದಾನೆ ಅಂತೇಳಿ ಎಸ್ ಪಿ ಹೇಳಿದ್ರು ಅಂತಂತೇಳಿ ಈಗ ಇಲ್ಲಿ ಬಂದ ಮೇಲೆ ನಾನು ಗಮನಕ್ಕೆ ಬರ್ತಾಯಿದೆ ಆ ಥರ ಹೇಳಿರೋದಾದರೆ ನಿಜವಾಗೂ ಎಸ್ ಪಿ ಅವರು ಏನು ಹೇಳಿದ್ರು ಅದನ್ನ ವಾಪಸ್ ತಗೋಬೇಕಾಗಿದೆ ಇವತ್ತು ಹುಡುಗ ಸತ್ತಿರೋದು ಅಂತಂತಂತಂದರೆ ಈ ಈ ಪೊಲೀಸ್ ಬೇಜವಾಬ್ದಾರಿಯಿಂದ ಸತ್ತಿರೋದು ಅಂತಂತೇಳಿ ನಾನು ಖಂಡಿಸ್ತೇನೆ ಬಟ್ ಈ ಭಾಗದಲ್ಲಿ ಇಷ್ಟೊತ್ತವ್ರಿಗೆ ಗುಂಡ್ಲುಪೇಟೆ ಒಳಗೆ ಎಷ್ಟು ಕೇಸ್ ಹಾಕಿದರಿ ನೀವು ಯಾರ್ಯಾರ ಮೇಲೆ ಕೇಸ್ ಹಾಕಿದೀರಿ ನೀವು ಇವತ್ ಬೆಳಿಗ್ಗೆ ಕೇಸ್ ಹಾಕಿದ್ರೆ ಬೆಳಿಗ್ಗೆ ಬೆಳಿಗ್ಗೆ ಹಿಡ್ಕೊಂಡು ಹೋದ್ರೆ ಸಾಯಂಕಾಲ ಬಿಟ್ಟು ಕಳಿಸ್ತಾ ಏನು ಏನ್ ಇಂಥ ದುರಾಡಳಿತ ಬೇಕಾ ಅದರಿಂದ ನಾವ್ ಹೇಳ್ತಾ ಇದೀವಿ ಈಗ ಈಗ್ ಕೂಡ್ಲೆ ಏನು ಆ ದಂಧ ನಡೀತಾ ಇದೆ ಅದು ಗುಂಡ್ಲುಪೇಟೆಲಿ ನಿಲ್ಬೇಕಾಗಿದೆ ಆ ಗುಂಡ್ಲುಪೇಟೆಯಲ್ಲಿ ನಿಲ್ಲಲಿಲ್ಲ ಅಂತಂತಂದರೆ ಮುಂದೆ ಒಂದಿನ ಒಳ್ಳೆ ಹೋರಾಟ ಮಾಡಬೇಕಾಯ್ತು ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾಯಿದ್ದೀನಿ ಹಾಗೂ ಈ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಎಚ್ಚರಿಕೆ ಕೊಡ್ತಾಯಿದ್ದೀನಿ ಬಟ್ ಇವತ್ತೇನಾದ್ರು ಹುಡುಗರುಗಳು ಅವ್ರು ಎಷ್ಟೋ ಅಲ್ಲೇ ಇಲ್ಲಿ ಕಂಬಳ ಕೂಲಿ ಗೆದ್ದುಕೇಗ ಬಂದು ತಿನ್ಕೊಂಡು ಇರೋಂಥವ್ರನ್ನು ಹಿಂಗೆಲ್ಲ ಕುಲ ಮಾಡ್ತಾರೆ ಅಂತಂತಂದರೆ ನಿಜಕ್ಕೂ ಭಾಳ ನೋವಾದಂಥ ಸಂಗತಿ ಆಗಿದೆ ಅದರಿಂದ ಈಗ ಯಾರನ್ನ ಈಗೇನೋ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅದರ ಮೇಲೆ ಆಧಾರದ ಮೇಲೆ ಒಬ್ಬನ್ನ ಏನೋ ಅರೆಸ್ಟ್ ಮಾಡಿದ್ದಾರೆ ಅಂತ ಇನ್ನೂ ಏನೋ ಬಿಟ್ಬಿಟ್ಟಿದ್ದಾರೆ ಅಂತಂತ ಸುದ್ದಿಯಾಗಿದೆ ಕೂಡಲೇ ಅವನ್ನ ದಸ್ತಗಿರಿ ಮಾಡಬೇಕು ಅವನ್ನ ದಸ್ತಗಿರಿ ಮಾಡಲಿಲ್ಲ ಅಂತಂದರೆ ಒಂದು ವಾರದೊಳಗೆ ದಸ್ತಗಿರಿ ಮಾಡಲಿಲ್ಲ ಅಂತಂದರೆ ಪೊಲೀಸ್ ಸ್ಟೇಷನ್ ಮುಂದೆ ನಾನೇ ಧರಣಿ ಕೂರ್ತೀನಿ ಅಂತೇಳಿ ನನ್ನ ಈ ನಮ್ಮ ಸಮಾಜದ ವತಿಯಿಂದ ನಾವೆಲ್ಲ ಸೇರಿ ಇಲ್ಲಿ ಧರಣಿ ಕೂರ್ತೀವಿ ಅಂತೇಳಿ ನಮ್ಮ ಈ ಪೊಲೀಸ್ನವ್ರಿಗೆ ಎಚ್ಚರಿಕೆ ಕೊಡೋಕೆ ನಾನು ಇಚ್ಛೆ ಪಡ್ತಾ ಪಡ್ತಾಯಿದ್ದೀನಿ ನಾನು ಕೆಲಪಳ್ಳಿ ಸೋಮನಾಯ್ಕ ಚಾಮರಾಜನಗರ ಅದಾದ ಮೇಲೆ ಇವರು ಇವತ್ತೇನು ಸತ್ ಸತ್ತಿದೆ ಕುಟುಂಬಕ್ಕೆ ಈ ನಾವು ಪರಿಹಾರ ಕೊಡ್ತೀವಿ ಅಂತೇಳಿ ಎಂಟು ಲಕ್ಷ ಕೊಡ್ತೀವಿ ಅದು ಕೊಡ್ತೀವಿ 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 ಅಲ್ಲ ಪರಿಹಾರ ಕೊಡಬೇಕಾದ್ರೆ ಈ ನೀವು ಬೇರೆಯವ್ರಿಗೆಲ್ಲ ಯಾರೋ ಎಲ್ಲೋ ಸತ್ತೋದವ್ರಿಗೆ ಇಪ್ಪತ್ತೈದು ಲಕ್ಷ ಮೂವತ್ತು ಲಕ್ಷ ಘೋಷಣೆ ಮಾಡ್ತಾ ಸರ್ಕಾರ ಅದರಿಂದ ಕೂಡಲೇ ನಮ್ಮ ಸಮಾಜದವ್ರಿಗೂ ಸಹ ಇವತ್ತು ಅವ್ರು ಸತ್ತಿರೋರಿಗೆ ಸರ್ಕಾರ ಕೂಡಲೇ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿನ ಘೋಷಣೆ ಮಾಡಬೇಕು ಅಂತ ಹೇಳಿ ನಾನು ಒತ್ತಾಯ ಒತ್ತಾಯ ಮಾಡ್ತೇನೆ ಇಲ್ಲಿ ಈ ಭಾಗದಲ್ಲಿ ಎಮ್ ಎಲ್ ಎ ಅವ್ರ ಸರ್ಕಾರ ಗಮನಕ್ಕೆ ತಂದು ನಮಗೆ ಇಪ್ಪತ್ತೈದು ಲಕ್ಷ ರೂಪಾಯಿನ ಕೊಡಿಸ್ಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೇನೆ ಕೂಡಲೇ ನೌಕರಿ ಕೊಡಬೇಕು ಅಲ್ಲಿ ಎರಡನೇ ಮಾತೇ ಇಲ್ಲ ಅದು ಸರ್ಕಾರದ ಆದೇಶ ಇದೆ ಅದು ಸಂವಿಧಾನಬದ್ಧವಾಗಿದೆ ಅವ್ರಿಗೆ ಅವ್ರ ಮನೆಯಲ್ಲಿ ಅವ್ರ ಅಣ್ಣ ಅವ್ರ ಅಣ್ಣ ಇದ್ದಾನೆ ಅವನು ಹ್ಯಾಂಡಿಕ್ಯಾಪು ಅದಕ್ಕೆ ಇಮ್ಮಿಡಿಯೇಟ್ಲಿ ಅವ್ರಿಗೆ ಕೂಡಲೇ ಅವ್ರ ಜೀವನ ಆಗಬೇಕಾಗಿದೆ ಅದರಿಂದ ಕೂಡಲೇ ಅವ್ರಿಗೆ ಸರ್ ಡಿ ಸಿ ಅವರು ಮನ್ ಡಿ ಸಿ ಅವ್ರಿಗೆ ಒಳ್ಳೆಯ ಜನ ಇದ್ದಾರೆ ಅವ್ರಿಗೆ ಮನವಿ ಮಾಡ್ತೇನೆ ಕೂಡಲೇ ಅವನಿಗೆ ಕೆಲಸ ಕೊಡಬೇಕು ಅಂತೇಳಿ ಮನವಿ ಮಾಡ್ತೇನೆ ನಾನು